ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ರೇಸ್ ಪವರ್ ಇನ್ಸ್ಟಾ ಲಿಮಿಟೆಡ್ ವತಿಯಿಂದ ಪವರ್ ಲೈನ್ ನಿರ್ಮಿಸುತ್ತಿರುವುದನ್ನು ತಕ್ಷಣ ನಿಲ್ಲಿಸುವಂತೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್ ರವರು ಬಳಗಾನೂರು ಪಿಎಸ್ಐ ಯರಿಯಪ್ಪ ಅವರೊಂದಿಗೆ ಮಾತಿನ ಚಕಮಕಿ ನಡೆಸಿದರು. ಕಂಪನಿಯವರು ಒಪ್ಪಂದದ ವಿರುದ್ಧವಾಗಿ ಪವರ್ ಲೈನ್ ಒಯ್ಯುತ್ತಿರುವುದು ಖಂಡನೀಯ. ನಾವು ಪ್ರಶ್ನಿಸಿದರೆ ರೈತರ ಮೇಲೆ ಪೊಲೀಸರು ದೌರ್ಜನ್ಯ ಎಸಗುತ್ತಿದ್ದು, ಶೀಘ್ರವಾಗಿ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ಕಂಪನಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಹೇಳಿದರು. ಕೋರ್ಟಿನ ಆದೇಶವಿದ್ದು ಅದರಂತೆ ಕಂಪನಿಯವರು ಕೆಲಸ ಮಾಡುತ್ತಿದ್ದು, ತಾವು ಬೇಕಾದರೆ ಆದೇಶ ತನ್ನಿ ವಿನಃ ಅವರ ಕೆಲಸಕ್ಕೆ ಅಡ್ಡಿ ಮಾಡಬೇಡಿ ಎಂದು ಪಿಎಸ್ಐ ಯರಿಯಪ್ಪ ರೈತ ಮುಖಂಡರಿಗೆ ಹೇಳಿದರು.
ಅವ್ರು ಹೇಳಿದ ಮೇಲೆ ಬಂದಿನಿ ಇಲ್ಲಿಗೆ.
ಹೇಳಿದ ಸಂಬಂಧ ಬರಲ್ಲ ಇದಕ್ಕ. ಅವರು ಒಂದ್ ಲೆಟರ್ ಕಳಿಸ್ತಾರ ನಿಮಗೆ.
ಈಗೇನು ಕೆಳಗಿನ ಕೋರ್ಟ್ ಪಾಲನೆ ಮಾಡೋಕ ನಾವು ಪೊಲೀಸರು ಮತ್ತೆ ಎದಕ್ಕಿದೀವಿ ನಾವು ಪೊಲೀಸರು? ಏನ್ರಿ ನೀವು?
ಪೊಲೀಸರ ರೈತರ ಮೇಲೆ ಗುಂಡಾಗಿರಿ ಮಾಡಕತ್ತೀರಿ.
ಏ, ನೀವ್ ಮಾಡಕತ್ತಿ ಗುಂಡಾಗಿರಿ.
ನಾನೆಲ್ಲ, ನೀವು ಮಾಡಕತ್ತೀರಿ. ನೀವು ಮಾಡಕತ್ತೀರಿ. 4 ದಿವಸ ಸ್ಟಾಪ್ ಮಾಡಿಸಿ. ನಾನಲ್ಲ ರೀ, ನೀವು ಮಾಡಕತ್ತೀರಿ. ಎಲ್ಲಿ ಮಾಡಂಗ್ ಹಿಡ್ಕೊಂಡು ಒಳಗ್ ಹಾಕ್ತೀರಿ, ರಿಸರ್ವ್ ಅನ್ನಕ್ ಹಾಕ್ತೀರಿ, ಎತ್ತಕ್ ಹಾಕ್ತೀರಿ. ನೀವು ಗುಂಡಾಗಿರಿ ಮಾಡ್ತೀರಿ, ನಾವಲ್ಲ.
ಕಲ್ ತಗೊಂಡೋದ್ರೆ ಕಲ್ ತಗೊಂಡ್ ಹೋಗಿದ್ ನಾವು.
ನಾವಲ್ಲ. ಯಾರು? ಅಲ್ಲಿ ಯಾರು ತಗೊಂತಾರ? ಸರ್, ಸಿಟಿ ಅವನು ಜಮೀನು ಜಮೀನು ಹೋಗ್ತಂತ ಕಲರ್ ತಗೊಂತಾನ, ವಿಷದ ಬಾಟ್ಲಿ ತಗೊಂತಾನ ರೈತ. ವಿಷದ ಬಾಟ್ಲಿ ತಗೊಂತಾನ, ಕಲರ್ ತಗೊಂತಾನ.
ಕಲ್ ತಗೊಂಡ್ ಹೋಗಿದ್ದೀರಾ? ಸಿಟ್ಟು ಬಂದು ನೀವು.
ಕಲ್ ತಗೊಂಡ್ ನೀವು ಗುಂಡಾಗಿರಿ ಮಾಡೋದ? ಕಲ್ಲು ಹಿಡ್ಕೊಂಡ್ರೆ ಗುಂಡಾಗಿರಿ ಮಾಡ್ತೀರಿ ನೀವು. ಅವ್ನು ಇಲ್ಲಿ ಹೊಲ್ದಾಗ ಬಂದ್ ಕಾಸ ಅವ್ನು ಗುಂಡಾಗಿರಿ ಮಾಡ್ತಾನಂದ್ರೆ ಅದನ್ನ ಮಾತಾಡವಲ್ರಿ ನೀವು.
ಯಾರ್ ಗುಂಡಾಗಿರಿ ಮಾಡ್ಯಾರ?
ನೀವು ಕಂಪ್ನಿಯವನು.
ಯಾರ್ ಗುಂಡಾಗಿರಿ ಮಾಡ್ಯಾರ? ಯಾರ್ ಗುಂಡಾಗಿರಿ
ಕಂಪ್ನಿಯವ್ನು ಮಾಡ್ತಾನಿಲ್ಲ. ಮಾಡ್ತಾನಿಲ್ಲ.
ಗುಂಡಾಗಿರಿ ಮಾಡತ್ತಾನ
ಮತ್ ಗುಂಡಾಗಿರಿ ಅದು ನಿಮ್ಮ ನಿಂದ್ರಿಸಿ ಕಾಸು ಮಾಡ್ತಾನಂದ್ರೆ ಗುಂಡಾಗಿರಿ ಅದು. ಅದಕ್ಕೆ ಏನ್ ಅರ್ಥ ಹೇಳ್ರಿ?
ಆರ್ಡರ್ ಪ್ರೊಟೆಕ್ಷನ್ ತಂದ್ರಿ ಮಾಡಾಕತ್ತೀವಿ ನಾವು.
ಹೌದ್ರಿ, ನಿಮಗ್ ಬಂದೈತಲ್ಲ, ನಿಮ್ಗೆ ಅಧಿಕೃತ ಬಂದೈತಲ್ಲ? ಇಲ್ಲ. ಇಲ್ಲ ಅಂದ್ರೆ ನೀವ್ ಯಾಕೆ ಮಾಡ್ತೀರಿ ಹೇಳ?
ಬಂದಿದೆ ಬಂದಿದೆ ರೀ ನಮಗೆ, ಬಂದಿದ್ದಕ್ಕೆ ಬಂದಿವಿ. ಆದೇಶ ಪಾಲನೆ ಮಾಡ್ಬೇಕಲ್ಲ.
ಆಯ್ತು, ಪಾಲನೆ ಮಾಡಿ. ಎಷ್ಟು
ಹಾಕಿದ್ದಾರೆ ಒಂದು 300 ಎಕರೆಯಲ್ಲಿ. ಅಲ್ಲಿಂದ ರೈತರ ಜಮೀನಿನಲ್ಲಿ ಕಾರಿಡಾರ್ ಲೈನ್ ತಗೊಂಡು ಹೋಗ್ತಾರೆ, ದೊಡ್ಡ ದೊಡ್ಡ ಕಂಬ ಹಾಕ್ಕೊಂಡು. ಆ ಕಂಬಕ್ಕೇನೋ 15 ಲಕ್ಷ ಮಾತಾಡಿ, ರೈತರ ಜೊತೆಗೆ ಮಾತಾಡಿ ಕಂಬ ಹಾಕಿದ್ದಾರೆ. ಕಂಬದ ಕೆಳಗಡೆ ಏನೋ ಜಮೀನುಗಳು ಬರ್ತವೆ, ಆ ಜಮೀನು ರೈತನಿಗೆ ಉಪಯೋಗಕ್ಕೆ ಬರ್ಲಾರ್ದಂಗೆ ಆಗುತ್ತೆ. ಏನಂದರೆ ಬರೀ ವ್ಯವಸಾಯ ಮಾಡೋದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಷ್ಟೇ ಹೊರತು ನಾಳೆ ಏನಾದರೂ ಅದು ಡೆವಲಪ್ಮೆಂಟ್ ಆಯ್ತು ಅಂದ್ರೆ ಅಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ, ಏನಾದರೂ ಮರ ಹಾಕೋಕ್ಕಾಗಲ್ಲ. ಹಾಗಾಗಿ ನಾವು ಏನು ಹೇಳಿದ್ದಂತಂದರೆ ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಆ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅವ್ರ ರೈತರ ಜೊತೆಗೆ ಮಾತುಕತೆ ಆಡಿ ಆ ರೈತರು ಒಪ್ಪಿಗೆ ಆದಮೇಲೆ ನೀವು ಲೈನ್ ಹೇಳ್ರಿ ಅಂತ ಹೇಳಿ ಕೇಸಿ ನಾವು ಬಂದು ಸ್ಟಾಪ್ ಮಾಡಿಸಿದ್ವಿ. ಅವರು ಏನೋ ಕೋರ್ಟ್ ಆದೇಶ ಇದೆ ಆಗಿದೆ ಅಂತ ಹೇಳಿ ಕೇಸಿ ನಮ್ಮ ಪೊಲೀಸ್ನವರು ಬಂದು ನಮ್ಮ ರೈತರಿಗೆ ಮತ್ತು ರೈತ ಸಂಘಟನೆಯವರಿಗೆ ದೌರ್ಜನ್ಯ ಮಾಡಿ ಗುಂಡಾಗಿರಿ ಮಾಡಿ ಇವತ್ತು ಅವರಿಗೆ ಸೆಕ್ಯೂರಿಟಿ ಕೊಟ್ಟು ಲೈನ್ ಎಳಿಸ್ತಾ ಇದ್ದಾರೆ. ಇದು ಸರಿಯಲ್ಲ, ಇದನ್ನು ಸ್ಟಾಪ್ ಮಾಡಿಸ್ಬೇಕು ಅಂತಂದು ನಾವು ಹೇಳಿದ್ವಿ. ಅವರು ನಮ್ಮ ಹೇಳಿದ್ರು ಕೂಡ ಕೇಳ್ದೇನೆ ಅವರು ಮಾಡಿಸ್ತಾ ಇದ್ದಾರೆ. ಅದು ಮುಂದಿನ ದಿನಮಾನದಲ್ಲಿ ನಾವು ನಾಳೆ ನಾಡಿದ್ದು ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ನಾಡ್ದು ಬರ್ತಾರೆ. ಆವತ್ತಿನ ದಿವಸ ನಾವು ಪವರ್ ಪ್ಲಾಂಟು ಮುತ್ತಿಗೆ ಹಾಕ್ತೀವಿ.